ಪ್ರಿಯ ಸ್ನೇಹಿತರೆ, gfactar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಸಾವಿರಾರು ಜನರ ಗುಂಪಿನಲ್ಲಿಯೂ ನೀವು ಉತ್ತಮವಾಗಿ ಮತ್ತು ಆಕರ್ಷಕವಾಗಿ ಕಾಣಬೇಕೇ? ಈ ವಿಡಿಯೋ ನಿಮಗೆ ಸಾಕಷ್ಟು ಸಹಾಯ ಮಾಡುತ್ತದೆ. ಇಂದಿನ brahmacharya ಪ್ರಶ್ನೋತ್ತರ ವಿಡಿಯೋಕ್ಕೆ ಮತ್ತೊಮ್ಮೆ ತಮಗೆಲ್ಲರಿಗೂ ಸ್ವಾಗತ. ಹಿಂದಿನ ವಿಡಿಯೋಗಳಲ್ಲಿ ಅನೇಕ ಜನರು ತಮ್ಮ ತಮ್ಮ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇಂದು ನಾವು ಆ ಪ್ರಶ್ನೆಗಳನ್ನು ಚರ್ಚಿಸುತ್ತೇವೆ. ಸಮಯ ವ್ಯರ್ಥ ಮಾಡದೆ ನಾವು ಪ್ರಶ್ನೆಗಳ ಕಡೆಗೆ ಹೋಗೋಣ. ಮೊದಲನೇ ಪ್ರಶ್ನೆ ಎಂದರೆ, ಮೂರ್ನಾಲ್ಕು ದಿನಗಳ ಕಾಲ ನಾನ್ ವೆಜ್ ತಿನ್ನುವ ಮೂಲಕ ಬ್ರಹ್ಮಚರ್ಯವನ್ನು ಅನುಸರಿಸಬಹುದೇ? ಸ್ನೇಹಿತರೆ, ಬ್ರಹ್ಮಚರ್ಯವು ಈಶ್ವರ ಪ್ರಾಪ್ತಿಯ ಹಾದಿಯಲ್ಲಿ ಸಾಗುತ್ತಿದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿ. ಈಗ ದಿನವೂ ನಾನ್ ವೆಜ್ ತಿಂದರು ಮೂರ್ನಾಲ್ಕು ದಿನ ಕಳೆದರು brahmacharya ಎಂದು ಲೆಕ್ಕಕ್ಕೆ ಬರುವುದಿಲ್ಲ. ಇನ್ನು ಎರಡನೇ ಪ್ರಶ್ನೆ, brahmacharya ನಂತರ ದೇಹದಲ್ಲಿ ಬದಲಾವಣೆಯನ್ನ ಕಾಣುತ್ತಾರೆಯೇ? ನೋಡಿ, ಖಂಡಿತವಾಗಿಯೂ ಬದಲಾವಣೆ ಇರುತ್ತದೆ, ಆದರೆ ಅದು ಆಂತರಿಕವಾಗಿರುತ್ತದೆ. ದೇಹದಲ್ಲಿ ಮೊದಲಿಗಿಂತ ಹೆಚ್ಚು ಶಕ್ತಿ ಇದೆ ಮತ್ತು ಕಡಿಮೆ ಸಮಯದಲ್ಲಿ ನಿದ್ರೆ ಪೂರ್ಣಗೊಳ್ಳುತ್ತದೆ ಎಂದು ನೀವು ಒಳಗಿನಿಂದ ಭಾವಿಸುತ್ತೀರಿ. ಇನ್ನು ಮುಂದಿನ ಪ್ರಶ್ನೆ ಎಂದರೆ, ದೇಹವು ಚೇತರಿಸಿಕೊಳ್ಳುತ್ತಿರುವಾಗ ಅದು ಸ್ವಲ್ಪ ವಿಚಿತ್ರವೆನಿಸುತ್ತದೆ. ಅದು ಏಕೆ? ಅದು ಬ್ರಹ್ಮಚರ್ಯವನ್ನು ಪಾಲನೆ ಮಾಡುವಾಗ. ಸ್ನೇಹಿತರೆ, ಒಬ್ಬ ವ್ಯಕ್ತಿಗೆ ವೀರ್ಯವನ್ನು ಉಳಿಸುವ ಅಭ್ಯಾಸವಿಲ್ಲದಿದ್ದರೆ ಅವನು ಉಳಿಸಿದಾಗ ಅವನ ಭಾವನೆ ಸ್ವಲ್ಪ ಭಿನ್ನವಾಗಿರುತ್ತದೆ. ಆದರೆ ಆತಂಕ ಪಡುವುದೇನೂ ಇಲ್ಲ. ಬದಲಿಗೆ ಚೇತರಿಸಿಕೊಳ್ಳಲು ಎಷ್ಟೇ ಸಮಯ ತೆಗೆದುಕೊಂಡರೂ brahmacharya ಬಿಡುವುದಿಲ್ಲ ಬಿಡುವುದಿಲ್ಲ ನನ್ನ brahmacharya ಮುಂದುವರಿಯುತ್ತದೆ ಎಂದು ಸವಾಲಾಗಿ ನೋಡಬೇಕು. ಮುಂದಿನ ಪ್ರಶ್ನೆ, ಪರೀಕ್ಷೆ ಬರೆಯುವವರಿಗೆ ಏನಾದರೂ ಪ್ರೇರಣೆ ಇದೆಯಾ ಸಹೋದರ? ಮೊದಲಿಗೆ ಪರೀಕ್ಷೆ ಬರೆಯುತ್ತಿರುವ ಎಲ್ಲರಿಗೂ ಶುಭಾಶಯಗಳು. ನೀವು ಪರೀಕ್ಷೆ ಕುಳಿತಾಗ ಮೊದಲು ಬರುವ ಪ್ರಶ್ನೆಗಳನ್ನು ಪರಿಹರಿಸಿ, ನಂತರ ಕಷ್ಟಕರವಾದ ಪ್ರಶ್ನೆಗಳ ಬಗ್ಗೆ ಯೋಚಿಸಿ. ಪರೀಕ್ಷೆ ಬರೆಯುವಾಗ ನೀವು ಹೆಚ್ಚಿನ ಪ್ರಯತ್ನಗಳನ್ನು ಮಾಡಬೇಕಾಗಿದೆ. ಪರೀಕ್ಷೆ ಮುಗಿದ ನಂತರ ಅದು ಸುಲಭವಾಗಿ ಕಾಣುತ್ತದೆ. ಇನ್ನು ಮುಂದಿನ ಪ್ರಶ್ನೆ ಎಂದರೆ, ನಾನು ನನ್ನ ಮನಸ್ಸನ್ನು ನಿಯಂತ್ರಿಸಲು ಬಯಸುತ್ತೇನೆ, ಆದರೆ ನಾನು ಅದನ್ನು ಏಕೆ ನಿಯಂತ್ರಿಸಬಾರದು? ನೋಡಿ, ಮನಸ್ಸನ್ನು ಹತೋಟಿಯಲ್ಲಿಡುವ ಯೋಚನೆಯು ಮನಸ್ಸಿನದ್ದೇ ಆದುದರಿಂದ ಅದನ್ನು ಹತೋಟಿಯಲ್ಲಿಡುವ ಯೋಚನೆಯು ಬೇಡ. ಮನಸ್ಸಿನಲ್ಲಿ ಬರುತ್ತಿರುವ ಆಲೋಚನೆಗಳನ್ನು ಮಾತ್ರ ಜಾಗೃತವಾಗಿ ಗಮನಿಸಿ. ಮುಂದಿನ ಪ್ರಶ್ನೆ, ಮಹಿಳೆಯ ಕಡೆಗೆ ಆಕರ್ಷಣೆಯನ್ನು ನಿಲ್ಲಿಸುವುದು ಹೇಗೆ? ಸ್ನೇಹಿತರೆ, ಜೀವಶಾಸ್ತ್ರದ ಪ್ರಕಾರ ಪುರುಷರು ಮತ್ತು ಮಹಿಳೆಯರು ಪರಸ್ಪರ ಆಕರ್ಷಿತರಾಗುತ್ತಾರೆ. ಆದರೆ ನೀವು ನಿಮ್ಮ ಮೇಲೆ ಕೇಂದ್ರೀಕರಿಸಬೇಕು. ತನ್ನನ್ನು ಕೇಂದ್ರೀಕರಿಸುವವನು ಆಕರ್ಷಣೆಯನ್ನು ಮೀರಿ ಹೋಗುತ್ತಾನೆ. ಇನ್ನು ಮುಂದಿನ ಪ್ರಶ್ನೆ ಎಂದರೆ, ಯೋಗಿಯಾದ ನಂತರ ಆತನಿಗೆ ಹೇಗೆ ಭಾವನೆ ಮೂಡುತ್ತದೆ? ಸ್ನೇಹಿತರೆ, ಯೋಗಿಯಾದ ನಂತರ ನೀವು ಇಷ್ಟಪಡುವ ಮತ್ತು ಇಷ್ಟಪಡದ ಕೆಲಸಗಳನ್ನು ಮಾಡಲು ನಿಮಗೆ ಸಾಧ್ಯವಾಗುವುದಿಲ್ಲ. ನೀವು ಕೋಪ ಮತ್ತು ಬಾಂಧವ್ಯಕ್ಕಿಂತ ಮೇಲೆ ಇರುತ್ತೀರಿ. ದೇಹದ ಜೊತೆ ಚಕ್ರಗಳನ್ನು ತೆರೆಯಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತದೆ? ಸ್ನೇಹಿತರೆ, ನಿಮ್ಮ ಶಕ್ತಿಯನ್ನು ಕೆಳಗಿನಿಂದ ಮೇಲಕ್ಕೆ ಏರಿಸುವುದು ಸ್ವತಃ ಒಂದು ದೊಡ್ಡ ವಿಷಯ ಮತ್ತು ಅದನ್ನು ಚಕ್ರಗಳಿಗೆ ಕೊಂಡೊಯ್ಯುವುದು ಇನ್ನೂ ಕಷ್ಟ ಮತ್ತು ದೊಡ್ಡ ಸಾಧನೆಯಾಗಿದೆ. ಇದಕ್ಕೆ ಹಲವು ವರ್ಷಗಳ ಪರಿಶ್ರಮ ಮತ್ತು ತಪಸ್ಸು ಬೇಕು. ಇನ್ನು ಮುಂದಿನ ಪ್ರಶ್ನೆ, ಕೆಟ್ಟ ಕೆಲಸಗಳನ್ನು ಮಾಡುವುದನ್ನು ತಪ್ಪಿಸುವುದು ಹೇಗೆ?
ಸ್ನೇಹಿತರೆ, ಎಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡು, ಕೆಟ್ಟ ಕೆಲಸಗಳಿಗೆ ಎಚ್ಚರವಾಗಿರು. ಪ್ರಜ್ಞಾಪೂರ್ವಕವಾಗಿ ಉಳಿಯುವ ಮೂಲಕ ಒಬ್ಬರು ಶೇಕಡ ನೂರರಷ್ಟು ಕೆಟ್ಟ ಕೆಲಸಗಳನ್ನು ತಪ್ಪಿಸಬಹುದು. ಇನ್ನು ಮುಂದಿನ ಪ್ರಶ್ನೆ, brahmacharya ಪಾಲಿಸುವ ವ್ಯಕ್ತಿಯ ಮುಖದಲ್ಲಿ ಯಾವ ಯಾವ ಬದಲಾವಣೆಗಳು ಬರುತ್ತವೆ ಮತ್ತು ಎಷ್ಟು ದಿನಗಳಲ್ಲಿ ಬದಲಾವಣೆಗಳು ಕಂಡುಬರುತ್ತವೆ? ಸ್ನೇಹಿತರೆ, ಬ್ರಹ್ಮಚರ್ಯದಿಂದಾಗಿ ಮೊದಲಿಗೆ ಮೊಡವೆಗಳು, ಮುಖದ ಮೇಲಿನ ಕಲೆಗಳು ಮಾಯವಾಗಲು ಪ್ರಾರಂಭಿಸುತ್ತವೆ. ನಂತರ ಕ್ರಮೇಣ ಮುಖವು ಹೊಳೆಯಲು ಪ್ರಾರಂಭಿಸುತ್ತದೆ. ಗುಳಿ ಬಿದ್ದ ಕೆನ್ನೆಗಳು ತುಂಬಲು ಪ್ರಾರಂಭಿಸುತ್ತವೆ. ಮುಖದ ಹೊಳಪಿಗೆ ಆರು ತಿಂಗಳು ಮತ್ತು ಹಿಂಭಾಗದ ಕೆನ್ನೆಗಳು ಗುಣವಾಗಲು ಒಂದು ವರ್ಷ ತೆಗೆದುಕೊಳ್ಳುತ್ತದೆ. ಸ್ನೇಹಿತರೆ, ಈ ಪ್ರಶ್ನೋತ್ತರ ವಿಡಿಯೋದಿಂದ ನೀವು ಬಹಳಷ್ಟು ಕಲಿತಿದ್ದೀರಾ ಎಂದು ನಾನು ಭಾವಿಸುತ್ತೇನೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.